ಸ್ನೇಹಜೀವಿ ಸ್ಪೋರ್ಟ್ಸ್ ಅಕಾಡೆಮಿ ಹುಣಸೂರು ಮತ್ತು ಮೈಸೂರು ಜಿಲ್ಲಾ ಈಜು ಸಂಸ್ಥೆಯವರ ಸಹಯೋಗದಲ್ಲಿ 1ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ದಿನಾಂಕ 25/5/2025ರಂದು ಈಜು ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ ಎಂದು ಮ್ಯಾನೇಜರ್ ಕಿತ್ತೂರ್ ಗಣೇಶ್ ರವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಆನಂದ್, ತೇಜಸ್, ತರಬೇತಿದಾರ ರಘು ಹಾಜರಿದ್ದರು.
ಗಳಲ್ಲಿ ಈಜು ಮತ್ತು ರಿಲೇ ಸ್ಪರ್ಧೆಗಳನ್ನು ನಡೆಸಲಾಗುತ್ತದೆ. ಮೈಸೂರು ಜಿಲ್ಲೆಗೆ ಸಪರೇಟ್ ವಿಂಗ್ ಇರುತ್ತೆ. ಅದಲ್ಲದೆ ನಮಗೆ ಪಿರಿಯಾಪಟ್ಟಣ, ಹುಣಸೂರು, KR ನಗರ ಈ ಒಂದು ತಾಲೂಕುಗಳಿಗೆ ಬೇರೆ ವಿಭಾಗಗಳನ್ನು ಮಾಡಿದ್ದೀವಿ. ಇದರಲ್ಲಿ ನಾನ್ ಮೆಡಲಿಸ್ಟ್ ಮಾಡಿದ್ದೀವಿ ಫಸ್ಟ್ ಟೈಮು. ಅಂದರೆ ಮೆಡಲ್ ತಗೊಂಡವರು ಎಲ್ಲ ಇದರಲ್ಲೂ ಕೂಡ ಸ್ವಿಮ್ಮಿಂಗ್ ಪೂಲಲ್ಲೂ ಕೂಡ ಕಾಂಪಿಟೇಷನಲ್ಲಿ ಗೆಲ್ತಾರೆ. ನಾನ್ ಮೆಡಲಿಸ್ಟ್ ಮಾಡಿದಾಗ ಏನಾಗುತ್ತೆ, ಮೆಡಲ್ ಆಗದೇ ಇರೋರು ಕೂಡ ಇದಕ್ಕೆ ಅವರಿಗೆ ಉತ್ತೇಜನ ಕೊಡುವ ದೃಷ್ಟಿಯಿಂದ ಈ ಒಂದು ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೀವಿ. ಮತ್ತು ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಅದರಲ್ಲಿ ಪ್ರೈಸ್ ಅಮೌಂಟ್ನ ಯಾರು ಕೂಡ ವೈಯಕ್ತಿಕವಾಗಿ ಚಾಂಪಿಯನ್ಶಿಪ್ಗೆ ಇದಕ್ಕೆ ಮೆಡಲ್ ಮಾತ್ರ ಇರುತ್ತೆ. ಫಸ್ಟ್ ಟೈಮ್ ನಾವೇನು ಮಾಡಿದ್ದೀವಿ, ವೈಯಕ್ತಿಕ ಚಾಂಪಿಯನ್ಗೆ 2,000 ರೂಪಾಯಿ, ಸಮಗ್ರ ಚಾಂಪಿಯನ್ಶಿಪ್ ತಂಡಕ್ಕೆ 6,000 ರೂಪಾಯಿ ಮತ್ತು ರಿಲೇ ವಿಜೇತ ತಂಡಗಳಿಗೆ 1,000 ರೂಪಾಯಿ. ಅದು ಏಜ್ ಕೆಟಗರಿ ಇರುತ್ತೆ, 6ರಿಂದ 12 ವರ್ಷ ಏನು ಏಜ್ ಕೆಟಗರಿ ಇರುತ್ತೆ, ಆ ಏಜ್ ಕೆಟಗರಿ ಮೇಲೆ ನಾವು ಪ್ರೈಸಸ್ನ ಕೊಡ್ತಾ ಇದ್ದೀವಿ, ಬಹುಮಾನವನ್ನು ನೀಡ್ತಾ ಇದ್ದೀವಿ. ಇದಲ್ಲದೆ ಎಲ್ಲ ಈಜುಪಟುಗಳು ಮತ್ತು ಅವರ ಪೋಷಕರಿಗೆ ಏನು ಬರ್ತಾರೆ ಅವರಿಗೆ ಉಪಹಾರದ ಆಹಾರದ ವ್ಯವಸ್ಥೆ ಅಂದರೆ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಮತ್ತು ಈ ಒಂದು ಹೋಲ್ ಡೇ ನಡೆಯುತ್ತೆ ಈ ಒಂದು ಕಾರ್ಯಕ್ರಮ, ಈ ಒಂದು ಇವೆಂಟು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಕೂಡ. ಈಗ ಆಲ್ರೆಡಿ ನಮ್ಮಲ್ಲಿ 200ಕ್ಕಿಂತ ಹೆಚ್ಚು ಈಜುಪಟುಗಳು ರಿಜಿಸ್ಟ್ರೇಷನ್ ಆಗಿದ್ದಾರೆ. ಹುಣಸೂರು ಮತ್ತು ಪಿರಿಯಾಪಟ್ಟಣ ಮತ್ತು ಕೋಟೆ ಈ ಭಾಗದ ಈಜುಪಟುಗಳು ರಿಜಿಸ್ಟ್ರೇಷನ್ಸ್ ಆಗೋರು, ಸ್ಪಾಟ್ ರಿಜಿಸ್ಟ್ರೇಷನ್ ಮಾತ್ರ ಇದೆ. ಮೈಸೂರು ಆಲ್ರೆಡಿ ರಿಜಿಸ್ಟ್ರೇಷನ್ಸ್ ಆಗಿದೆ, ಆ ರಿಜಿಸ್ಟ್ರೇಷನ್ ಮುಗಿದಿದೆ. ಇಲ್ಲಿ ಅಂದರೆ ಲೋಕಲಿ ಕನೆಕ್ಟೆಡ್ ಇರ್ತಕ್ಕಂಥ ಈಜುಪಟುಗಳು ರಿಜಿಸ್ಟ್ರೇಷನ್ ಮಾಡಿಕೊಂಡು ಈ ಒಂದು ಈಜು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು ಅಂತ ತಿಳಿಸ್ತಾ ಇದ್ದೀನಿ.